ಮೊದಲು ವಿಡಿಯೋ ನೋಡ್ರಿ. ಕುರ್ಚಿ ಗಿರ್ಚಿ ಎಲ್ಲ ಖಾಲಿ ಇಲ್ಲ. ಅದಕ್ಕೆ ಅಲ್ಲೋಡಕ್ಕೆ ಗಾಡಿ ಹಿಡಿದು ಹಿಡಿದು ಹೊಂಟಾಳ ಮುಂದಕ್ಕೆ.
ಶೂಟ್ ಮಾಡೋ ಸಲುವಾಗಿ ಯಾವುದೋ ಕ್ಯಾಮ್ರಾ ಇರಲಿಲ್ಲ ನೋಡ್ರಿ. ಹಂಗಂತ ಹೇಳಿ ಇವರು ಲಾಕರ್ನಿಂದ ಮೊಬೈಲ್ ತರ್ಲಕ್ ಹೋಗಿರು. ಅವ್ರ ಸಲುವಾಗಿ ವೇಟ್ ಮಾಡ್ಕೋತ ಕುಂತೀವಿ.
ಏಕ್ ಬಡ ಹಾತಿ, ಏಕ್ ಛೋಟಾ ಹಾತಿ.
ಬಂದು ನಮಗೆ ಏನೋ ಹೇಳಗತ್ತಾರ, ಅದಕ್ಕೆ ನಗ್ಲಗತ್ತೀವಿ, ಏನೋ ಜೋಕ್ ಹೇಳಿದ್ರು. So hi everyone, welcome back to the new vlog. So new vlog ಅನ್ನೋದಕ್ಕಿಂತ ಇದು ಪಾರ್ಟ್ ಟೂ ಅಂತ ಹೇಳ್ಬೋದು. ಕ್ಲಬ್ ಕಬಾನ ಹೋಗಿದ್ದು. ಸೊ ಫಸ್ಟ್ ಪಾರ್ಟ್ನಾಗ ಏನು ನೋಡಿದ್ರಿ ಅಂದ್ರೆ, ನಾವು ಮನೆಯಿಂದ ಹೋಗಿ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ಡ್ರೆಸ್ ಚೇಂಜ್ ಮಾಡೋವರೆಗೂ ಅಷ್ಟೇ ಇತ್ತು. ಸೊ ಡ್ರೆಸ್ ಚೇಂಜ್ ಮಾಡಾದ್ಮೇಲೆ ನೀರಿಗಿಳಿದ್ವಲ್ಲ, ಅದು ಸೆಕೆಂಡ್ ಪಾರ್ಟ. ಸೊ ಈ ವಿಡಿಯೋದಾಗ ನೋಡ್ತೀರಿ ನೀವು. ಸೊ ಭಾಳ ಎಂಜಾಯ್ ಮಾಡಿದ್ವಿ. ಸೊ ಏನೇನು ಮಾಡಿದ್ವಿ ಅಂತ ನೀವೇ ನೋಡ್ರಿ.
ಓಯ್ ಹಿಡ್ಕೋಬೇಕು ನೋಡಿ, ಹಿಂಗೆ ಹಿಂಗೆ ಗಟ್ಟಿಯಾಗಿ ಹಿಡ್ಕೋಬೇಕು. ಬಿಟ್ಟೆ ಅಂದ್ರೆ
ಅಲ್ಲ, ಬೇ ಇರೋ ಬೇರೆ ಬೇರೆ ಹೋಗೋಣ. ಅದಕ್ಕೆ ಅದ್ರ ನೋಡೋದಕ್ಕೆ ಇದು ಬೇಡ, ಹಂಗೆ ಬರ್ಬೋದು. ಏನ್ ಡೀಪ್ ಇಲ್ಲಪ್ಪ, ಎಲ್ಲ ಏನೋ ಆಗಲ್ಲ, ಏನಾಗಲ್ಲ. ಬರ್ತೀನಿ ನಾನು, ನಾನು ಬರ್ತೀನಿ.
ಸೊ ಫಸ್ಟಿಗೆ ನಾವು ಡ್ರೆಸ್ ಚೇಂಜ್ ಮಾಡಿದ ತಕ್ಷಣ ಹೋಗಿದ್ದೆ ಸ್ಲೈಡಿಗೆ. ಸೊ ಸ್ಲೈಡ್ ಅಂದರೆ ಎಷ್ಟು ಮಜಾ ಮಾಡಿದ್ವಿ ಅಂದ್ರೆ, ನಂಗೆ ಹಾಗೆ ಸೀದಾ ಸ್ಲೈಡ್ ಮಾಡ್ಲಿಕ್ಕೆ ನಮಗೆ ಭಯ ಆಯಿತು ಸ್ವಲ್ಪ. ಸೊ ಟ್ಯೂಬ್ ಇಟ್ಕೊಂಡು ಸ್ಲೈಡ್ ಮಾಡ್ಕೋತ ಬಂದ್ವಿ. ಸೊ ಅದು ಭಾಳ ಮಜಾ ಅನಿಸ್ ಅನಿಸ್ತು. ಶ್ರೇಯಸ್ಸ ಆಮೇಲೆ ಅವರಪ್ಪ ಅದು ಮಾಡಿದ್ರು, ತಾನೇ ಸ್ಲೈಡ್ ಮಾಡ್ಕೊಂಡ್ ಬರೋದು. ಬಟ್ ನಮ್ಮ ನನಗೆ ಸಮೃದ್ಧಿಗೆ ಸ್ವಲ್ಪ ಭಯ ಆಯ್ತದು, ಯಾಕಂದ್ರೆ ನಮ್ಮದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅದ. ಅವಳು ಸಣ್ಣಕ್ಕಿದ್ದಾಗ ನನ್ನ ತೊಡೆ ಮೇಲೆ ಕೂಡಿಸ್ಕೊಂಡು ಸ್ಲೈಡ್ ಮಾಡಿದ. ಸೊ ಹಾಗಾಗಿ ಸ್ವಲ್ಪ ಬ್ಯಾಕ್ ಇದಾಗಿ ನೀರಾಗ ಬಿದ್ದು ಒಳಗೆ ಮುಳುಗಿದ್ದೆವು. ಸೊ ಹಾಗಾಗಿ ಸ್ವಲ್ಪ ಭಯ ಆಗ್ತದೆ, ಇಬ್ಬರಿಗೂ ಭಯ ಆಗ್ತದ. ಹಾಗಾಗಿ ನಾವು ಅದು ಮಾಡ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಸೊ ಟ್ಯೂಬ್ ಇಟ್ಕೊಂಡು ಸ್ಲೈಡ್ ಮಾಡಿದ್ವಿ, ಅದು ಭಾಳ ಎಂಜಾಯ್ ಮಾಡಿದ್ವಿ. ಸೊ ಮಜಾ ಬಂತು ಎಲ್ಲರ ಜೊತೆನೂ. ಭಾಳ ಜನ ಬಂದಿದ್ರಲ್ಲ, ಹಾಗಾಗಿ ಎಲ್ಲರ ಜೊತೆನೇ ಮಜಾ ಬರ್ತದ.
ಹ್ಮ್ ಹ್ಮ್ ನಮ್ ಬಂತಲ್ಲ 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 ಬಂತ. ಸಮೃದ್ಧಿ ಮಜಾ ಬಂತು. ಹಾ ಬಸ್ ರೇಸ್.
ನೆಕ್ಸ್ಟ್ ಏನಾಯ್ತಂದ್ರೆ ಸ್ಲೈಡ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ವೇವ್ ಪೂಲಿಗೆ ಹೋದೆವು ನೋಡ್ರಿ. ವೇವ್ ಪೂಲ್ ಫಸ್ಟಿಗೆ ಹೋಗ್ಬೇಕಂದ್ರೆ ಇನ್ನೂ ಸ್ಟಾರ್ಟ್ ಆಗಿರ್ಲಿಲ್ಲ, ಅದಕ್ಕೆ ನಾವು ಫಸ್ಟಿಗೆ ಸ್ಲೈಡಿಗೆ ಹೋಗಿ ಆಮೇಲೆ ವೇವ್ ಪೂಲಿಗೆ ಹೋದೆವು. ವೇವ್ ಪೂಲ್ ಅಂದ್ರೆ ನನಗೆ the worst experience ಯಾವಾಗಲೂ. ಮೊದ್ಲ ವಂಡರ್ಲಾ ಹೋಗಿದ್ದ, ಇವ್ರ ಮಕ್ಳು ಇನ್ನೂ ಸಣ್ಣವರಿದ್ರು ಅವಾಗ. ಸೊ ಅವಾಗ್ನೂ ಹಾಗೆ ಆಯಿತು. ನಾ ಎಲ್ಲರ ಜೊತೆ ಹೋಗಿದ್ದೆ, ಆನಂದ, ತನು, ಶಶಿ ಎಲ್ಲರೂ ಹೋಗಿದ್ದೆವು. ಶಶಿ ದಿನ ಮದುವೆ ಆಗಿರ್ಲಿಲ್ಲ ಅವಾಗ, ಸಣ್ಣವರಿದ್ರು ಇವರೆಲ್ಲ. ಸೊ ಅವಾಗ ಹೋಗಿದ್ದೆವು, ಅವಾಗ್ನೂ ಹಾಗೆ ಆಯಿತು. ಎಲ್ಲರೂ ವೇವ್ ಪೂಲ್ನಾಗ ಎಂಜಾಯ್ ಮಾಡ್ಲತ್ತಿದ್ರು, ನನಗೂ ಎಳ್ಕೊಂಡು ಹೋದರು. ಸೊ ಅವರೆಲ್ಲ ಆರಾಮಾಗಿ ಎಂಜಾಯ್ ಮಾಡಿದ್ರು. ಬಟ್ ನನಗೆ ಇಲ್ಲಿ ತನಕ ಬಂದು ನೀರು ಇಲ್ಲಿವರೆಗೂ ಬಂದು ಬಾಯಾಗ ಮೂಗ್ನಾಗ ಎಲ್ಲ ಹೋಗ್ಬಿಟ್ಟಿದ್ದು. ಸೊ ಈ ಸರ್ತಿನೂ ಹಾಗೆ ಆಯಿತು. ಅದು ಆಗಿನ ಹಿಡಿದು ನಾವು ಒಲ್ಲ ಅಂತಂದ್ರೆ ನಮ್ಮ ಮನೆಯವ್ರು ಈ ಸರ್ತಿ ಎಳ್ಕೊಂಡು ಹೋದ್ರು ಒಳಗೆ. ಸೊ ಅದಾದ್ಮೇಲೆ ಈ ಸಲನೂ ಹಾಗೆ ಆಯಿತು. ಬಾಯಾಗ ಮೂಗಿನಾಗ ನೀರು ಹೋದು, ನನಗೆ ಇಷ್ಟು ಭಯ ಆಗಿತ್ತು ನನಗಂದ್ರೆ ಅಂತ. ಬಾಜು ನಿಂತವ್ರಂದ್ರು, ಇಲ್ಲ ನೀವು ಹೊರಗೆ ಹೋರಿ ಮೇಡಮ್, ನೀವು ಬೇಡ ಅಂಥೇಳಿ ಹೊರಗೆ ಕಳಿಸಿದ್ರು. ಸೊ ಅಷ್ಟೊತ್ತಿಗೆ ನನಗೊಂಥರ ಇರಿಟೇಷನ್ ಸ್ಟಾರ್ಟ್ ಆಗಿತ್ತು. ಯಾಕೋ ನಂಗೆ ಗೊತ್ತಿಲ್ಲ, ವೇವ್ ಪೂಲ್ ಅಂದರೆ ನಂಗೆ ಭಾಳ ಮಂದಿ ಎಂಜಾಯ್ ಮಾಡ್ತಾರೆ, ಬಟ್ ನನಗಂತೂ the worst part ಅದು.
ಅದು ಮುಗಿಸ್ಕೊಂಡು ವೇವ್ ಪೂಲಿಂದ ಆದ್ಮೇಲೆ ಆಮೇಲೆ ರೈನ್ ಡಾನ್ಸ್ ಅದ ನೋಡ್ರಿ ಅಂತಂದರು. ಸೊ ಅದಾದ್ಮೇಲೆ ಆ್ಯಕ್ಚುಲಿ ನಾವು ಭೇಲ್ಪುರಿ ತಿಂತಿದ್ವಿ, ಭೇಲ್ಪುರಿ ಆಮೇಲೆ ಪಾನಿಪುರಿ ತಿಂದೆವು. ಸೊ ಅದಾದ್ಮೇಲೆ ಎಲ್ಲ ಅಲ್ಲೆಲ್ಲ ಹೇಳಿದ್ರು, ಗಾರ್ಡ್ಸ್ ಅದೆಲ್ಲ ನಿಂತಿದ್ರಲ್ಲ ಅವ್ರು ಹೇಳಿದ್ರು ರೈನ್ ಡಾನ್ಸ್ ಸ್ಟಾರ್ಟ್ ಆಗ್ಯದ ನೋಡ್ರಿ, ಒಂದು ಹಾಫ್ ಆನ್ ಅವರ್ ಇರ್ತದ, ಜಲ್ದಿ ಹೋರಿ ಅಂತ ಹೇಳಿ. ಸೊ ಹಾಗಾಗಿ ರೈನ್ ಡಾನ್ಸಿಗೆ ಹೋದೆವು. ರೈನ್ ಡಾನ್ಸ್ನಾನು ಸ್ಟಾರ್ಟಿಂಗ್ನೇ ಸ್ವಲ್ಪ ನನಗೆ ಇದು ಆಯ್ತು ಅಲ್ಲಿ, ಯಾಕಂದ್ರೆ ಅದೇ ತೊಯ್ಸ್ಕೊಂಬಂದಿದ್ನೆಲ್ಲ, ಬಾಯಾಗೆಲ್ಲ ನೀರು ಹೋಗಿದ್ದು, ಸ್ವಲ್ಪ ಕಷ್ಟ ಆಯ್ತು ಆ ಇದಕ್ಕೊಂದು ಜಲ್ದಿ ಸೆಟ್ ಆಗ್ಬೇಕಾದ್ರೆ, ಅಡ್ಜಸ್ಟ್ ಆಗ್ಬೇಕಾದ್ರೆ. ಅದಾದ್ಮೇಲೆ ಸ್ಲೋಲಿ ಸ್ಲೋಲಿ ಮುಂದೆ ಹೋಗ್ತಾ ಡಾನ್ಸ್ ಭಾಳ ಎಂಜಾಯ್ ಮಾಡಿದೆವು ರೈನ್ ಡಾನ್ಸ್. ಆ್ಯಕ್ಚುಲಿ ನನಗೆ ಭಾಳ ಇಷ್ಟ ಅಂದ್ರೆ ನನ್ನ ಫ್ಯಾಮ್ಲಿ ಎಲ್ಲರ ಜೊತೆ ಹೋಗಬೇಕು ಅಂಥೇಳಿ. ಎಲ್ಲರ ಜೊತೆ ಹೋದ್ರೇ ಮಜಾ ಬರ್ತದೆ, ಒಬ್ಬರು ಇಬ್ಬರು ಹೋದ್ರೆ ಮಜಾ ಬರಲ್ಲ ಅಂತಲ್ಲ. ಸೊ ನನ್ನ ಫ್ಯಾಮ್ಲಿ ಎಲ್ಲ ಊರಾಗಿರ್ತಾರೆ, ಅವ್ರು ಯಾರೂ ಬರಲ್ಲ. ಸೊ ಹಾಗಾಗಿ ಇಲ್ಲಿ ನನ್ನ ತವ್ರ ಮನೆ ಫ್ಯಾಮ್ಲಿ ಎಲ್ಲ ಕರ್ಕೊಂಡು ಹೋಗ್ಬೇಕಂದ್ರೆ ಅವ್ರದ್ದು ಅವ್ರು ಬ್ಯುಸಿ ಇರ್ತಾರೆ. ಸೊ ಹಾಗಾಗಿ ಅವರು ಬಂದಿಲ್ಲ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲರೂ ಕೂಡ ಹೋಗ್ಬೇಕಂದ್ರೆ ಫ್ರೆಂಡ್ಸು ಅರ್ಧ ಹರ ಅರ್ಧ ಇಲ್ಲ ಊರಾಗ. ಸೊ ಒಬ್ಬರು ಫ್ರೆಂಡ್ ಫ್ಯಾಮ್ಲಿ ಬಂದಿತ್ತು. ಸೊ ಹಾಗಾಗಿ ಎಂಜಾಯ್ ಮಾಡಿದ್ವಿ, ಇಲ್ಲ ಅಂತಲ್ಲ. ಸೊ ಇನ್ನೂ ಜಾಸ್ತಿ ಜನ ಇದ್ರೆ ಇನ್ನೂ ಮಜಾ ಬರ್ತಿತ್ತು.
ನೀ ಎದ್ರಾಗೂ ಇಲ್ಲಲ್ಲ, ನಾವು ಇಷ್ಟೊತ್ತೆಲ್ಲ ವಿಡಿಯೋ ಫೋಟೋ ಗೀಟೋ ಎಲ್ಲ ಮಾಡ್ಕೊಂಡಿವಿ. ಹಾ ಚಲೋ ಅಭಿ. ಹಾ ನೀವು ಮಾಡ್ರಿ, ನಾ ಅಷ್ಟೊತ್ತನ ಇದು ಮಾಡ್ತೀನಿ. ಚಲೋ ಅದೇ ಸರ್ರವ.
ತಾನೇ ಡಾನ್ಸ್ ಮಾಡೋದು.
ಅಲ್ಲ, ಏನಾರ ಮಾಡ್ಕೊಂಡ್ಬಿಟ್ಟಿನ ಚಂದ.
ಕೇರ್ ಟೇಕರ್ ಅಂತ ಬಿಟ್ಟು ಬಿಡ್ತಾಳ ಆಯ್ತು.
ಅದೇ ನೀವು ಒಂದ್ ಕಡೆ ರೀ, ನಾವ್ ಒಂದ್ ಕಡೆ ಇರ್ತೀವಿ. ಅಂದ್ರೆ ಒಟ್ಟು ಮ್ಯಾನೇಜರ್ ಆಗ್ತದಲ್ಲ, ಹೆಂಗಾರ ಮಾಡ ಅಂಡರ್ಸ್ಟ್ಯಾಂಡಿಂಗ್ ಇಬ್ಬರ ಬರ್ಕ. ಇದು ನಡ್ರಿ, ಅಲ್ಲಿ ಹೋಗಮ್ ನಡ್ರಿ ಆ ಕಡೆ ವೇವ್ ಪೂಲ್.
ಎವ್ರಿ ಟೈಮ್ ಉಲ್ಟಾ ಬಂದ.
ಹೌದಾ ಮೋಸ, ಪ್ರತಿ ಸಲ ಉಲ್ಟಾನೇನಾ?
ಅಲ್ಲಿ ಸ್ಟಾರ್ಟಿಂಗ್ ಅವ ನನಗೆ ಪುಷ್ ಮಾಡಿದ್ನ, ಅವಾಗ ಉಲ್ಟಾ. मेरे बाद एक अंकल आए, उसके बाद
ಸಮೃದ್ಧಿಯಲ್ಲಿ ಹಲೋ ಅಲ್ಲೋಡಕ್ಕೆ ಗಾಡಿ ಹಿಡಿದು ಹಿಡಿದು ಹೊಂಟಾಳ ಮುಂದಕ್ಕೆ. ಚಲೋ ಚಲೋ ಚಲೋ, ದಾರಿ ಬಿಡ್ರಿ, ಚಲೋ ಚಲೋ.
ಸೊ ಇನ್ನ ಬೇರೆ ಬೇರೆ ಡ್ರೈ ಗೇಮ್ಸ್ ಇದ್ದು, ಬಟ್ ನಾವು ಯಾವಾರು ಡ್ರೈ ಗೇಮ್ಸಿಗೆ ಹೋಗಲೇ ಇಲ್ಲ. ರೇನ್ ಡಾನ್ಸ್ ಆದ್ಮೇಲೆ ಸ್ವಲ್ಪ ಹೊತ್ತು ಮತ್ತೆ ವೇವ್ ಪೂಲ್ನಾಗೆ ಬಂದೆವು. ಅದಾದ್ಮೇಲೆ ಸ್ವಲ್ಪ ಊಟ ಮಾಡಿದೆವು. ಊಟ ಮಾಡಿ ಅದಾದ್ಮೇಲೆ ಹೊಟ್ಟೆ ಫುಲ್ ಅನ್ನಿಸ್ತು. ಆಮೇಲೆ ಎಲ್ಲಿ ಲೇಜಿ ಪ ಮತ್ತೆ ಲೇಜಿ ರಿವರ್ನಾಗೆ ಹೋದೆವು. ಮತ್ತು ಭಾಳಷ್ಟೇನಿಲ್ಲ, ಒಂದು ಲೇಜಿ ರಿವರ್ ಅದ, ಒಂದು ವೇವ್ ಪೂಲ್ ಅದ, ಒಂದು ಸ್ಲೈಡ್ ಅದ. ಆಮೇಲೆ ಆ ಕಡೆ ಮಕ್ಳಿಗೆ ಕಿಡ್ಸಿಗೆ ಆಡ್ಸೋಕೊಂದು ಪೂಲ್, ಅಂದ್ರೆ ಅಲ್ಲಿ ಫೌಂಟೇನ್ ಥರ ಎಲ್ಲ ಇದು ಆಗ್ತಿರ್ತಾವಲ್ಲ, ಆ ಥರ ಒಂದದ. ಅಲ್ಲೊಂದು ಸ್ಲ ಸಣ್ಣ ಸ್ಲೈಡ್ ಅದ. ಎಕ್ಸ್ಕ್ಯೂಸ್ ಮೀ, ಸಣ್ಣ ಪೂಲ್ ಅಂದಾಗ ಇನ್ನೊಂದು ನೆನ್ಪು ಬಂತು ನನಗೆ.
ಒಂದು ನಾವೆಲ್ಲ ಆ ಗೇಮ್ಸ್ ಎಲ್ಲ ಆಟ ಆಡಿ ಹೊರಗೆ ಬಂದ ಮೇಲೆ ಡ್ರೆಸ್ ಚೇಂಜ್ ಮಾಡ್ಲಕ್ಕಂತ ಹೋಗಿದ್ದೆವು. ಸೊ ಆ ಟೈಮ್ನಾಗ ಒಂದು ಹುಡುಗ ಆಟ ಆಡ್ಲಕ್ಕೆ ಹೋಗಿ ಹಿಂದೆ ಅಂದ್ರೆ ಇಲ್ಲಿ ಈ ಪಾರ್ಟ್ನಾಗ ಬಡಿತವನಿ ಜೋರಾಗಿ, ಹಿಂಗೆ ಮೇ ಬಿ ಹಿಂದೆ ಹಿಂಗೆ ಸ್ಲೈಡ್ ಆಗಕ್ಕೆ ಹೋಗಿ ಹಿಂದೆ ಇದಾಗಿರ್ಬೋದು. ಸೊ ಇಲ್ಲಿ ಬಡ್ದು ಎಷ್ಟು ಡೀಪಾಗಿ ಹೋಗಿತ್ತಂದ್ರೆ ಬ್ಲಡ್ ಎಲ್ಲ ಸೋರ್ತಿತ್ತು. ಸೊ ಹಿಂಗೆ ಹಿಡ್ಕೊಂಡು ಹೋದರು. ಸೊ ಪ್ಲೀಸ್ ಪೇರೆಂಟ್ಸ್ ಆಗಲಿ ಮಕ್ಕಳಾಗಲಿ ಭಾಳ ಕೇರ್ಫುಲ್ ಆಗಿರಿ ಅಂಥ ಪ್ಲೇಸಿಗೆಲ್ಲ ಹೋದಾಗ. ಸೊ ನಾವೇನು ಮಾಡ್ತೀವಿ ಅಂದ್ರೆ ಅಲ್ಲೆಲ್ಲ ನೋಡಿ ಆ ಎಕ್ಸೈಟ್ಮೆಂಟ್ನಾಗ ಮೈ ಮರ್ತು ಬಿಡ್ತೀವಿ. ಸೊ ಹಂಗೆ ಆಗಬಾರ್ದು, ಯಾವಾಗಲೂ ಕೇರ್ಫುಲ್ ಆಗಿರ್ಬೇಕು. ಎಂಥ ಜಾಗಕ್ಕೆ ಹೋಗ್ರಿ, ಎಂಜಾಯ್ ಮಾಡ್ರಿ, ಬೇಡ ಅನ್ನಲ್ಲ, ಬಟ್ ಸ್ವಲ್ಪ ಕೇರ್ಫುಲ್ ಆಗಿನೂ ಇರಬೇಕು. ಹಾಗೆ ನಮ್ಮ ನಾವು ನೋಡ್ಕೋಬೇಕು, ಯಾಕಂದ್ರೆ ಅನಾಹುತ ಆಗಬಾರ್ದಲ್ಲ. ಸೊ ಆ ಒಂದು ಇದ್ರಲಿಂದ ಹೇಳಕತ್ತೀನಿ ನಾನು. ಸೊ ನನ್ನ ಮಕ್ಕಳು ಅದೇ ಬ ಅದೇ ನೋಡ್ತಿರ್ತೀನಿ, ನಾ ಎಂಜಾಯ್ ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ಬಟ್ ಒಂದು ಕಣ್ಣು ಮಾತ್ರ ನನ್ನ ಮಕ್ಕಳ ಮೇಲೆ ಇರ್ತದೆ ನನಗೆ, ಎಲ್ಲಿ ಹೋದ್ರೂ ಎಲ್ಲಿ ಬೀಳ್ತಾರೇನೋ, ಎಲ್ಲಿ ಬಡ್ಕೋತಾರೇನೋ ಅಂಥೇಳಿ. ಸೊ ಅದು ಎಲ್ಲ ಪೇರೆಂಟ್ಸಿಗೂ ಇರ್ತದೆ, ಇರಲ್ಲ ಅಂತಲ್ಲ. ಸೊ ಆದಷ್ಟು ಸ್ವಲ್ಪ ಕೇರ್ಫುಲ್ಲಾಗಿ ಎಂಜಾಯ್ ಮಾಡಿರಿ, ಆಟ ಆಡ್ರಿ ಅಂತ ಹೇಳ್ತಾ. ಸೊ ಇಷ್ಟು ನೋಡ್ರಿ ನಾವು ಮಾಡಿದ್ದು ಎಂಜಾಯ್ ಎಲ್ಲ ಅದೇ ರಿಪೀಟೆಡ್ ಅದ, ಅವೇ ಇದು ಅವ, ಅದೇ ಆಟ ಆಡಿವಿ ಮೆಲ್ಲ ಮೆಲ್ಲ ಮೆಲ್ಲ. ಸೊ ಅಷ್ಟೆಲ್ಲ ಮುಗಿದು ನಾವೇನಿನ್ನು ಮನೆಗೆ ಹೊರಡ್ಬೇಕನ್ನಷ್ಟಿಗೆ ಮಳೆ ಸ್ಟಾರ್ಟ್ ಆಯಿತು.
ಅಮೃತ
ಈಕಿನ್ ಡ್ರೆಸ್ ಅಲ್ಲ ಒಳಗೆ ಎಳ್ಕೊಂಡ್ಬಿಡ್ತಾಳ. ಎಲ್ಲರೂ ಎಷ್ಟು ಚಲೋ ಪೋಸ್ ಕೊಟ್ಟು ನಿಂತ ನೋಡ್ರಿ, ಬಟ್ ವಿಡಿಯೋ ಮಾಡ್ಲಾಕತ್ತಾರಂತ ಆಮೇಲೆ ಹೇಳಿದ್ರು ಅವ್ರು.
ನಾ ವಿಡಿಯೋ ಮಾಡ್ಲತ್ತೀನಿ.
ಸ್ವಲ್ಪ ಹೊತ್ತಾದ್ಮೇಲೆ ಹೇಳ್ತಾರ ವಿಡಿಯೋ ಮಾಡ್ಲತ್ತೀನಿ ನಾ ಅಂತೇಳಿ. ಆಯ್ತು ನೋಡ್ರಿ, ಇಷ್ಟೊತ್ತು ಆಟ ಆಡಿ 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 ಸಾಕಾಯ್ತು. Time five five o'clock ಆಗ್ಯದ. ಬಟ್ ಹೆಂಗಾಗ್ಯದ ಅಂದ್ರೆ ಈ ಸದ್ಯ ಮಳೆ ಹೊಂಟದ ಆಲ್ರೆಡಿ ಮಾಡಾಗಿದ್ರಲಿಂದ. ನೋಡ್ಬೋದು ನೀವು, ಇದು ಲೇಜಿ ಪೂಲ. ಎಷ್ಟೊತ್ತು ಆಡಿವಂದ್ರೆ ಅಷ್ಟೊತ್ತು ಆಡಿವಿ ಇದ್ರಾಗ. ಭಾಳ ಎಂಜಾಯ್ ಮಾಡಿದೆವು ಎಲ್ಲರೂ ಕಲ್ತು. ಸೊ ಮಕ್ಕಳು ಇವರು ಮಲ್ಲೋರು ಎಲ್ಲ ಇಲ್ಲೇ ನಿಂತೀವಿ. ಸದಾ ಡ್ರೆಸ್ ಚೇಂಜ್ ಮಾಡಕ್ ಹೋಗ್ಯಾರ, ಲೇಟ್ ಆಗತ್ತದ, ಇನ್ನ ಕ್ಯೂ ಅದ, ಭಾಳ ಜನ ಅರ ಇವತ್ತ ವೀಕೆಂಡ್ ಇರೋದ್ರಿಂದ. ಸೊ ಮುಗೀತೀಗೆಲ್ಲ, ಮನೆಗೆ ಹೊಂಟಿವಿ. ಏನೇನು ಮಾಡೀವಿ ಅಂತ ಹೇಳಿ ವಿಡಿಯೋದ್ನ ನೋಡ್ರಿ. ಎಷ್ಟು ಮಳೆ ಸ್ಟಾರ್ಟ್ ಆಯ್ತು. ಹಾ ಈಗ ಇದ್ರಾಗೆ ಮಳೆಗೆ ಹೋಗ್ಬೇಕು ಈಗ ನಾವು ಮನೆಗೆ. ಓ ಜೋರಾಗಿ ಗದ್ದರ್ಸ್ಲಾಗತ್ತು. ಅವನಿ ಮಳೆಲೇ ಹೋಗ್ಬೇಕಲ್ಲ ಈಗ, ಹೆಂಗ್ ಮಾಡೋದು? ಮಮ್ಮಿ ಇನ್ನ ಬರ್ತಾನಿಲ್ಲ, ಬಂದ್ ನೋಡು. ಎಷ್ಟೊತ್ರಿ?
ಇಲ್ಲ ನಿಂದ್ರಣ ಸೈಡಿಗೆ ಸ್ವಲ್ಪ. ಅಲ್ಲಿ ಹೋಗ್ಬೇಕು ಈಗ ಪಾರ್ಕಿಂಗ್ ಮಿಸ್ ಆಯ್ತು.
ಹಾ, ನನ್ ಪೇಂಟ್ ಬಾಲ್ ಮಿಸ್ ಆಯ್ತು.
ಬಟ್ ಮಳೆ ಬರ್ಲತ್ತಲ್ಲಮ್ಮ, ಈಗ ಏನ್ ಮಾಡತಿ? ಮನೆಗೆ ಹೋಗಮ್ಮ ಈಗ. ಈ ಟ್ರಾಫಿಕ್ನಾಗ ಇದ್ ಮಾಡ್ಕೊಂಡ್ ಮನೆಗೆ ಹೋಗ್ಲಿಕ್ಕೆ ಒನ್ ಅವರ್ ಬೇಕೀಗ.
ಹೇಳ್ತೀನಿ ನಡೀರಿ, ನೀರ್ ಹೊರಗ್ ನಡೀರಿ. ನೀವು ಲೇಜಿ ರಿವರ್ ನೋಡಿ.
ಇನ್ನೇನ್ ಹೊರಡ್ಬೇಕನ್ನಷ್ಟಿಗೆ ಜೋರಾಗಿ ಮಳಿ. ಎಷ್ಟು ಜೋರದ ಅಂದ್ರ ಪಾರ್ಕಿಂಗ್ ತನ ಹೋಗಿ ಕಾರ್ ತರಷ್ಟನು ತರಕ್ನು ಆಗಲ್ಲ ನೋಡ್ರಿ, ಅಷ್ಟು ಜೋರ್ ಮಳಿ ಹೊಂಟದ. ಹೆಂಗ್ ಹೋಗ್ಬೇಕು ಗೊತ್ತಾಗಲ್ಲಾಗ್ಯದ ಈಗ. ಮಕ್ಕಳು ಅಂತ ಒಂದ್ ನಡಗಲಗತ್ತಾರ ಅವಾಗಿಂದ. ನೋಡ್ಬೋದು ನೀವು ಮಳಿ ಎಷ್ಟು ಜೋರದ ಅಂತ. ಸಿಕ್ ಹಾಕೊಂಡ್ಬಿಟ್ವಿ ಮಳ್ಯಾಗ. ಇಷ್ಟೊತ್ತಿಗೆ ಬಿಡ್ಬೇಕಾಗಿತ್ತು ನಾವು, ಬಟ್ ಸ್ವಲ್ಪ ಇನ್ನೇನ್ ಬಿಡ್ಬೇಕು ಅನ್ನೋಷ್ಟ್ರಾಗೆ ಸಿಕ್ ಹಾಕೊಂಡ್ಬಿಟ್ಟೆವು.
ಆಮೇಲೆ we are game ಇದೆ.
ಎಲ್ಲಿದೆ?
ಆಂಟಿ.
ಚಳಿ ಎಲ್ಲ ಅಂತ ನೋಡ್ರಿ ಸಮ್ಮಗ.
ನನ್ ತಲೆ ಮತ್ತೆ ಹೆಂಗ್ ಹಳಿ ಹಸಿ ಆಯ್ತು.
ಮ್ಯಾಲಿಂದ ಮಳಿ ನೀರ್ ಇದು ಹತ್ತಿ
ನಾನು ಆಲ್ರೆಡಿ ಅಲ್ಲಿ ನೋಡ್ ಹೆಂಗ್ ಜಮ ಆಗಿದೆ ನೀರು.
ಎಲ್ಲಾ ಕಡೆ ನಿಂತಾವ್ ನೀರು. ಮುಗೀತ್, ಹೋಲ್ ಡೇ ಎಂಜಾಯ್ ಮಾಡಿದೆವು. ಅವನಿ ಅವನಿ ಕಾಣಲ್ಲ.
ಅವನಿ ತಾನ.
ಹಂಗೋ ಹಿಂಗೋ ಸರ್ಕಸ್ ಮಾಡಿ ಕಾರ್ ತಗೊಂಬಂದಾರ ನೋಡ್ರಿ.
ಶ್ರೇಯು
ಕಾರ್ ಹಂಗೆ ಕುಂತೇವು, ಅಲ್ಲೇ ನಿಂತಿದ್ದೇವು ನಾವು. ಇವರು ಮಲ್ಲೋರು ಹೋಗಿ ಎದ್ರಿನ ಕಾರ್ ಮಲ್ಲೋರ್ದೇ ಅದ.
ಮ್ಯಾಪ್ ಹಾಕ್ಬಿಟ್ಟ ಅದ್ರಾಗ ಜಿ ಕೆ ನಾಯ್ಡು ಸ್ಕೂಲ್ ಅಂತ.
ಸೊ ಹೊಂಟಿವಿ ಹಂಗೆ. ಮಳಿ ಭಾಳ ಜೋರ್ ಅದ, ಸಿಕ್ಕಾಪಟ್ಟೆ ಅದ ಮಳಿ. ಎದ್ರಿಂದ ಪೂರಾ ಟೈರ್ ಎಲ್ಲ ಮುಣಗಷ್ಟು ಮಳಿ, ಅಲ್ಲಿ ಅಷ್ಟ್ ನೀರ್ ನಿಂತಿವು, ಅದ್ರಂದೇ ತಗೊಂಬಂದೇವು. ಈಗ ಜೋರಾಗದ. ಸೊ ನೋಡಿದ್ರಲ್ರಿ ಏನೇನ್ ಆಯ್ತು ಅಂತ ಹೇಳಿ. ರಾತ್ರಿ ಬ ಮನೆಗೆ ಬರ್ಬೇಕಾದ್ರೆ ಜೋರಾಗಿ ಮಳೆ ಹೊಂಟಿತ್ತು. ನೋಡ್ದಂಗೆ ನೀವು ನೋಡಿದ್ರಲ್ಲ ಈಗ. ಸೊ ಲೇಟಾಗಿ ಬ ಲೇಟಾಗಿ ಅಂದ್ರೂ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತಗೋತು. ಯಾಕಂದ್ರೆ ಅಲ್ಲಲ್ಲಲ್ಲಿ ಬೆಂಗಳೂರಾಗ ಅಂದ್ರೂ ನಮ್ಮ ಮನೆಯವ್ರು ಬೈಕೋತೆ ಬಂದ್ರು, ಏನು ಸಿಟಿನೋ ಏನೋ, ಎಲ್ಲಿ ಬೇಕಲ್ಲಿ ನೀರು ನಿಂತಾವ ಅಂತ ಹೇಳಿ. ಟೈರ್ ಮುಳುಗಷ್ಟು ನೀರು ನಿಂತಿವು. ಸೊ ಹಂಗೆ ಸ್ಲೋಲಿ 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 ಮನೆಗೆ ಬಂದು ಮುಟ್ಟಿದೆವು. ಮನೆಗೆ ಬಂದು ಮುಟ್ಟಿದ ಮೇಲೂ ಜೋರಾಗಿ ಹಾಗೆ ಹೊರಗೆ ಭಾಳ ಜೋರಿತ್ತು ಮಳೆ. ಕಾರ್ನ್ಯಾಗ ಕುಂತ್ರು ಒಂಥರ ಭಯ ಆಲತ್ತಿತ್ತು. ಅಲ್ಲಲ್ಲಿ ಭಾಳ ಸಿಡ್ಲು ಬಿತ್ತೇನೋ ಒಂದ್ಸಲ ಅಂತ ಅನ್ಕೋತೀನಿ, ಅಷ್ಟು ಜೋರಾಗಿ ಗದರ್ಸಗತ್ತಿತ್ತು. ಮಿಂಚೋದು ಗದರ್ಸೋದು. ಮ ಆಮೇಲೆ ಇನ್ನೊಂದು ಏನಂದ್ರೆ ನೀರಾಗ ಆಡಿ ಬಂದಿದ್ದೆವು. ಆ ತಣ್ಣಗೆ ಇದ್ರಾಗ ಇದು ಮಾಡಿ ಕಾರ್ನ್ಯಾಗೂ ಎ ಸಿ ಆನ್ ಮಾಡಿದ್ರು. ಎ ಸಿ ಆನ್ ಮಾಡ್ಲಾರ್ದೆ ಬೇರೆ ಆಪ್ಷನ್ ಇರಲಿಲ್ಲ, ಯಾಕಂದ್ರೆ ಎದ್ರಿಂದ ಏನೂ ಕಾಣಿಸಲಾಗಿತ್ತು, ಅಷ್ಟು ಜೋರಾಗಿ ಮಳೆ ಹೊಂಟಿತ್ತು. ಸೊ ತಣ್ಣಗೆ ಹಿಡ್ದಿದ್ದು ಬಿಟ್ಟಿತ್ತು ಪೂರಾ. ಸಮೃದ್ಧಿ ಅಂತೂ ಪೂರಾ ನಡಗ್ಲಗತ್ತಿಳು ಗಡ ಗಡ ಗಡ. ಸೊ ಹಾಗೆ ಮಾಡ್ಕೋತಾ ಮನೆಗೆ ಬಂದು ಮುಟ್ಟಿದೆವು. ಮನೆಗೆ ಬಂದು ಮುಟ್ಟಿದ್ಮ್ಯಾಗ ಕ್ಲೋರಿನ್ ಹಾಕಿದ ನೀರಾಗೆಲ್ಲ ಆಡಿದ್ದೇವಲ್ರಿ, ಕೂದಲೆಲ್ಲ ಚಿಪ್ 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 ಆಗ್ಬಿಟ್ಟಿತ್ತು, ಸ್ಕಿನ್ ಎಲ್ಲ ಒಂಥರ ಆಗ್ಬಿಟ್ಟಿತ್ತು. ಸೊ ಮನೆಗೆ ಬಂದ ಮ್ಯಾ ತಕ್ಷಣ ಮತ್ತೆಲ್ಲರೂ ಬಿಸಿ ಬಿಸಿ ನೀರಿಂದ ಸ್ನಾನ ಮಾಡಿದೆವು. ಸೊ ಅದು ಅವಾಗ ರಿಲ್ಯಾಕ್ಸ್ ಅನ್ನಿಸ್ತು. ಸಾಯಂಕಾಲ ಅನ್ನ ಸಾರು ಮಾಡಿ ಊಟ ಮಾಡಿ ಮಲ್ಕೊಂಡೆವು. ಸೊ ಆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ ನೋಡ್ರಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೋಣ್ರಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.